ಕಡೂರು ತಾಲೂಕು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಸಖರಾಯಪಟ್ಟಣ ಸಮೀಪವಿರುವ ayyanakere ಕೋಡಿಬಿದ್ದ ಹಿನ್ನೆಲೆ ಇಂದು ಹಾಲಿ ವಿಧಾನ ಪರಿಷತ್ ಶಾಸಕರು ಹಾಗೂ ಮಾಜಿ ಸಚಿವರಾದ ಸಿ ಟಿ ರವಿ ಅವರು bagina ಅರ್ಪಿಸಿದರು. ಬಳಿಕ ಮಾತನಾಡಿದ ಅವರು, ತುಂಬಿದ ಕೆರೆಕಟ್ಟೆಗಳಿಗೆ, ಹಳ್ಳ ಕೊಳ್ಳಗಳಿಗೆ, ತುಂಬಿ ಹರಿಯುವ ನದಿಗಳಿಗೆ ಕೃತಜ್ಞತಾ ಅರ್ಪಣಾ ಮನೋಭಾವದಿಂದ ಪೂಜೆ ಸಲ್ಲಿಸುವುದು ನಮ್ಮ ಭಾರತೀಯ ಸಂಸ್ಕೃತಿಯಾಗಿದೆ. ಮನುಷ್ಯನ ಬದುಕಿನಲ್ಲಿ ಜೀವನಾಡಿಯಾಗಿರುವ ತುಂಬಿದ ಕೆರೆಗಳಿಗೆ bagina ಅರ್ಪಿಸಿದರೆ ಮುಂದಿನ ದಿನಮಾನಗಳಲ್ಲಿಯೂ ಕೆರೆಗಳು ನೀರಿನಿಂದ ತುಂಬಿರಲಿ ಎನ್ನುವ ಕಾರಣಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ bagina ಅರ್ಪಿಸಲಾಯಿತು ಎಂದರು.
ವಿಶೇಷವಾಗಿರ್ತಕ್ಕಂಥ ಸಂಸ್ಕಾರಯುತವಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಒಂದು ರಾಷ್ಟ್ರ. ಇಲ್ಲಿ ನಾವು ಪ್ರಕೃತಿಯನ್ನು ಪಂಚಭೂತಗಳು ಅಂಥೇಳಿ ಪೂಜಿಸ್ತೇವೆ. ಅಂದರೆ ದೇವರು ಎಲ್ಲದರಲ್ಲೂ ಇದ್ದಾನೆ ಅನ್ನುವಂಥ ಒಂದು ನಂಬಿಕೆ ನಮ್ಮದು. ದೇವರು ಇಲ್ಲದೇ ಇರುವಂಥ ಜಾಗ ಯಾವುದೂ ಇಲ್ಲ, ಎಲ್ಲದರಲ್ಲೂ ದೇವರಿದ್ದಾನೆ ಅಂತ.
ಮೈಕೆ ಹಂಗೆ ಎತ್ಬಿಡಿ ಅಣ್ಣ, ಅಡ್ಡ ಆಗುತ್ತೆ
ಜಗತ್ತಿನ ಸೃಷ್ಟಿಯಾಗಿರೋದೇ ಪಂಚಭೂತಗಳಿಂದ.
ಅಣ್ಣ, ಅಡ್ಡ ಆಗುತ್ತೆ ಇದು.
ಅಂದರೆ ನೀರು, ಭೂಮಿ, ಅಗ್ನಿ, ಆಕಾಶ ಮತ್ತು ವಾಯು, ಈ ಐದು ತತ್ವಗಳು ಎಲ್ಲ ವಸ್ತುಗಳಲ್ಲೂ ಇದ್ದಾವೆ. ಹಾಗಾಗಿ ನಾವು ಈ ಐದು ತತ್ವಗಳನ್ನು ವಿಶೇಷವಾಗಿ ಭಗವತ್ ಸ್ವರೂಪಿಯಾಗಿ ಆರಾಧಿಸ್ತಕ್ಕಂಥ ಮತ್ತು ಉಪ ಉಪಕಾರ ಮಾಡಿದ್ದನ್ನು ಕೃತಜ್ಞತೆಯಿಂದ ಸ್ಮರಿಸ ಸ್ಮರಿಸ್ತಕ್ಕಂಥದ್ದು ಭಾರತೀಯ ಸಂಸ್ಕೃತಿ. ಹಾಗಾಗಿಯೇ ನಮ್ಮ ಪೂರ್ವಿಕರು ಕೆರೆ ಕಟ್ಟೆ ತುಂಬಿದಾಗ ಗಂಗಾಮಾತೆಯ ಪೂಜೆ ಮಾಡುವಂಥ ಒಂದು ಪದ್ಧತಿಯನ್ನು ತಂದರು. ಇವತ್ತು ಯೋಗ ಯೋಗ ಗಿರಿ ಪ್ರದೇಶದಲ್ಲಿ ಉತ್ತಮ ಮಳೆಯಾದ ಕಾರಣಕ್ಕೆ ayyanakere ಮತ್ತು ಮದಗದ ಕೆರೆ ಎರಡೂ ಕೆರೆಗಳು ಭರ್ತಿಯಾಗಿ ಶಾಸ್ತ್ರೋಕ್ತವಾಗಿ ಗಂಗಾ ಪೂಜೆ ನೆರವೇರಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ ಪ್ರತಿ ವರ್ಷದಂತೆ.
ತುಂಬಿರುವ ಕೆರೆಗಳನ್ನು ಪೂಜಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಗಂಗೆ ನಮ್ಮೆಲ್ಲರ ಮೇಲೆ ದಯೆ ತೋರಿ ಪ್ರತಿ ವರ್ಷ ಕೆರೆಗಳು ತುಂಬುವ ಮೂಲಕ ರೈತರಿಗೆ ದಯೆ ತೋರಲಿ ಎಂದು ಗಂಗಾಮಾತೆಯಲ್ಲಿ ಪ್ರಾರ್ಥಿಸಿದರು.
ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಪ್ರತಿ ವರ್ಷ ಈ ರೀತಿ ಗಂಗೆ ತುಂಬಿ ಹರೀಲಿ, ಗಂಗೆ ತುಂಬಿ ಹರಿದ್ರೆ ಕೆರೆ ಕಟ್ಟೆಗಳು ತುಂಬುತ್ತವೆ, ಜನ ಜಾನುವಾರುಗಳು ಸಂತೃಪ್ತಿಯಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯ ಬಗ್ಗೆ ಮನುಷ್ಯನ ಬಗ್ಗೆ ಮಾತ್ರ ನಮ್ಮ ಪೂರ್ವಿಕರು ಯೋಚನೆ ಮಾಡಲಿಲ್ಲ. ಅವರು ಸಕಲ ಜೀವಾತ್ಮಗಳಿಗೂ ಲೇಸನ್ನೇ ಬಯಸು ಅಂಥೇಳಿ ನಮ್ಮ ಪೂರ್ವಿಕರು ಪ್ರಾರ್ಥಿಸಿದರು. ಹಾಗಾಗಿ ಎಲ್ಲರಿಗೂ ಕೂಡ ಶುಭವಾಗಲಿ, ಯಾಕೆ ಸಕಲ ಜೀವಿಗಳು ಸುಖವಾಗಿರಲಿ ಅಂಥೇಳಿ ಪ್ರಾರ್ಥಿಸೋದಕ್ಕೆ ಬಯಸ್ತೇನೆ. ವಿಶೇಷವಾಗಿ ಅಯ್ಯನಕೆರೆಗೆ ನಾನು ಪ್ರವಾಸೋದ್ಯಮ ಸಚಿವನಾಗಿದ್ದ ಕಾಲದಲ್ಲಿ ಎಂಟು ಕೋಟಿ ಎಂಬತ್ನಾಲ್ಕು ಲಕ್ಷ, ಮೊದಲು ಎರಡು ಕೋಟಿ ಮಂಜೂರು ಮಾಡಿಸ್ದೆ, ಅದಾದಮೇಲೆ ಮತ್ತೆ ಎರಡು ಕೋಟಿ ಮಂಜೂರು ಮಾಡಿಸ್ದೆ, ಕಡೆಯದಾಗಿ ನಾಲ್ಕು ಕೋಟಿ ಎಂಬತ್ನಾಲ್ಕು ಲಕ್ಷ, ಒಟ್ಟು ಎಂಟು ಕೋಟಿ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಪ್ರವಾಸೋದ್ಯಮ ಇಲಾಖೆಯಿಂದ ಮಂಜೂರು ಮಾಡಿಸಿ, ಇನ್ನೂ ಕೆಲವು ಕೆಲಸ ಬಾಕಿ ಇದ್ದಾವೆ, ಇನ್ನೂ ಕೆಲಸ ಅದೇ ಹಣದಲ್ಲಿ ಕೆಲಸ ನಡೀತಾ ಇದೆ. ಇದಲ್ಲದೆ ಲೋಕೋಪಯೋಗಿ ಇಲಾಖೆಯಿಂದ ಒಂದು ಸರಿ ಏಳು ಕೋಟಿ ರೂಪಾಯಿನ ಮಂಜೂರು ಮಾಡಿಸಿ, ಈಗೇನು ಕಾಂಕ್ರೀಟ್ ರಸ್ತೆ ಆಗಿದೆ, ಆ ಕಾಂಕ್ರೀಟ್ ರಸ್ತೆ ಕೆಲಸವನ್ನು ಲೋಕೋಪಯೋಗಿ ಇಲಾಖೆಯಿಂದ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಮಾಡಿಸಿದ್ವಿ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಒಮ್ಮೆ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಮಧ್ಯದಲ್ಲಿ ಕೆರೆ ಏರಿ ದುರಸ್ತಿಗೆ ಅಂಥೇಳಿ ಮಂಜೂರು ಮಾಡಿಸಿ ಕೆಲಸ ಮಾಡಿಸ್ತು. ಕಾಲುವೆಗಳು, ನಾಲ್ಕು ಕಾಲುವೆಗಳು ಈ ಹರಿದು ಹೋಗ್ತವೆ. ಆ ನಾಲ್ಕು ಕಾಲುವೆಗಳಿಗೆ ಕಾಂಕ್ರೀಟೀಕರಣ ಮಾಡೋದಕ್ಕೆ ಹನ್ನೊಂದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ವಿ. ಒಟ್ಟು ಸಣ್ಣ ನೀರಾವರಿ ಇಲಾಖೆಯಿಂದ ಹದಿನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ, ಪ್ರವಾಸೋದ್ಯಮ ಇಲಾಖೆಯಿಂದ ಎಂಟು ಕೋಟಿ ಎಂಬತ್ನಾಲ್ಕು ಲಕ್ಷ, ಲೋಕೋಪಯೋಗಿ ಇಲಾಖೆಯಿಂದ ಏಳು ಕೋಟಿ, ಇಷ್ಟು ಹಣವನ್ನು ಮಂಜೂರು ಮಾಡಿಸಿ ಅಭಿವೃದ್ಧಿಪಡಿಸುವಂಥ ಕೆಲಸವನ್ನು, ಅದೇ ayyanakere ಬರುವಂಥ ರಸ್ತೆ ಅಭಿವೃದ್ಧಿಗೆ ಇವ ಅಭಿವೃದ್ಧಿಪಡಿಸುವಂಥ ಕೆಲಸವನ್ನು ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಸುತ್ತಮುತ್ತಲ ಗ್ರಾಮಸ್ಥರು ಭಾಗಿಯಾಗಿದ್ದರು.